ಚಿಂತಯಾಮ್ಯಹಂ ಸಿದ್ಧಿವಿನಾಯಕಂ ಗಣೇಶಂ ಚಿಂತಯಾಮ್ಯಹಂ ಪ್ರಸಿದ್ಧಗಣನಾಯಕಂ ವಿದಿತಾರ್ಥದಾಯಕಂ ಸಿದ್ಧಿವಿನಾಯಕಂ ಗಣೇಶಂ ಶ್ರೀದಯಾಕ್ಷ ಕಿನ್ನರಾದಿಸೇವಿತಂ ಶ್ರೀದಯಾಕ್ಷ ಕಿನ್ನರಾದಿಸೇವಿತಂ ಅಖಿಲ ಜಗ ಪ್ರಸಿದ್ಧಮೂಲ ಪಂಕಜಮಧ್ಯಸ್ಥಂ ವಾದಗ್ರಹಸಂ ಶ್ರೀ
असतो मा सद्गमय, तमसो मा ज्योतिर्गमय, मृत्योर्मा अमृतं गमय। ಓಂ.
ಉಪಸ್ಥಿತರಿರ್ತಕ್ಕಂಥ ಈ ಕಾಲೇಜಿನ ಪ್ರಾಚಾರ್ಯರೇ, ಉಪ ಮಾಧ್ಯಮ ಮಿತ್ರರೇ, ಈ ಒಂದು ಕಾರ್ಯಕ್ರಮ 2002-3ರಲ್ಲಿ ಪ್ರಾರಂಭ ಆಯಿತು. ಅಂದಿನಿಂದ ಇಂದಿನವರೆಗೂ ನಡ್ಕೊಂಡು ಬರ್ತಾ ಇದೆ. ಮೊದಲು ಹೋಬಳಿ ಮಟ್ಟ ಇತ್ತು, ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ ಮತ್ತು ರಾಜ್ಯ ಮಟ್ಟ ಕಾಮನ್. ಅನಂತರ ಇದು ಕೆಲ ವರ್ಷಗಳ ನಂತರ ಕ್ಲಸ್ಟರ್ ಮಟ್ಟಕ್ಕೆ ಬಂತು. ಈ ಕ್ಲಸ್ಟರ್ ಮಟ್ಟದಲ್ಲಿ ಖಾಸಗಿ, ಅನುದಾನಿತ ಮತ್ತು ಸರ್ಕಾರಿ ಶಾಲೆಗಳಲ್ಲಿ 1ರಿಂದ 12ನೇ ತರಗತಿವರೆಗೂ ಅಭ್ಯಾಸ ಮಾಡ್ತಕ್ಕಂಥ ಎಲ್ಲ ಮಕ್ಕಳು ತಮ್ಮ ಪ್ರತಿಭೆಯನ್ನ ಪ್ರದರ್ಶನ ಮಾಡ್ತಕ್ಕಂಥ ಒಂದು ಉತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮ ಇದು. ತರಗತಿಗಳಲ್ಲಿ ಓದ್ತೀರಿ, ಬರೀತೀರಿ, ಲೆಕ್ಕಾಚಾರ ಮಾಡ್ತೀರಿ. ಚೆನ್ನಾಗಿ ಓದೋವನಿಗೆ teachers, lecturers, principal, head master ಭುಜ ತಟ್ಟಿ ಪ್ರೈಸ್ ಕೊಡ್ತಾರೆ. ಒಳ್ಳೆ ಮಾರ್ಕ್ಸ್ ತಗೊಂಡಿರ್ತಕ್ಕಂಥವ್ರಿಗೆ ಆ ರೀತಿ ಮಾಡ್ತಾರೆ. ಆದ್ರೆ ಓದೋದು ಕಡಿಮೆ, ನಿಧಾನಕ್ಕೆ ಓದ್ತಾರೆ, ಆದ್ರೆ ತುಂಬಾ ಚೆನ್ನಾಗಿ ಆಡ್ತಾರೆ, ತುಂಬಾ ಚೆನ್ನಾಗಿ ಕುಣಿತಾರೆ, ತುಂಬಾ ಚೆನ್ನಾಗಿ ಕ್ಲೇ ಮಾಡ್ಲಿಂಗ್ ಮಾಡ್ತಾರೆ, ತುಂಬಾ ಚೆನ್ನಾಗಿ ಏಕಪಾತ್ರಾಭಿನಯ ಮಾಡ್ತಾರೆ, ತುಂಬಾ ಚೆನ್ನಾಗಿ ಭಾಷಣ ಮಾಡ್ತಾರೆ, ತುಂಬಾ ಚೆನ್ನಾಗಿ ಸಮೂಹ ನೃತ್ಯ ಮಾಡ್ತಾರೆ. ಇಂಥ ಅನೇಕ ಪ್ರತಿಭೆಗಳು ಮಕ್ಕಳಲ್ಲಿ ಹುದುಗಿರ್ತದೆ.
ಅದನ್ನ ಹೊರಗೆಳಿತಕ್ಕಂಥದ್ದೇ ಈ ಒಂದು ಕಾರ್ಯಕ್ರಮದ ಮುಖ್ಯ ಉದ್ದೇಶ. ಮಕ್ಕಳೇ, ಬೆಳಗ್ಗಿಂದ ಸುಮಾರು 23 ಈವೆಂಟ್ಸ್ ಅಲ್ಲಿ ಎಲ್ಲ ಮಕ್ಕಳು ಭಾಗವಹಿಸಿದ್ದೀರಿ. ಭಾಗವಹಿಸಿರ್ತಕ್ಕಂಥ ಮಕ್ಕಳೆಲ್ಲವೂ ಸಹ first prize, second prize, third prize ತಗೊಳಕ್ಕಾಗಲ್ಲ. ಆದ್ರೆ ನೀವು ಭಾಗವಹಿಸಿದ್ದೀರಲ್ಲ, ಅದು ಬಹಳ great. First prize, second prize, third prize ತಗೊಂಡಿರಲ್ಲ, ನೀವು ಅದೇ ಮಟ್ಟವನ್ನ ತಾಲೂಕು ಹಂತದಲ್ಲಿ ಸಹ ಉಳಿಸ್ಕೊಂಡು ಹೋಗ್ತಕ್ಕಂಥದ್ದು ನಿಮ್ಗೆ ಇರ್ತಕ್ಕಂಥ ಒಂದು ಮುಖ್ಯವಾಗಿರ್ತಕ್ಕಂಥ ಧ್ಯೇಯ. ಇದನ್ನ ನೀವು ತಾಲೂಕು ಮಟ್ಟದಲ್ಲಿ ಫಸ್ಟ್ ಪ್ರೈಸ್ ಬರಬೇಕು ಅಂದ್ರೆ ಶಿಕ್ಷಕರಿಂದ, ತಂದೆ ತಾಯಿಗಳಿಂದ ಅಥವಾ ನಿಮ್ಗೆ ಗೊತ್ತಿರೋದ್ರಿಂದ ತರಬೇತಿ ಪಡೆಯಬೇಕು, ಮಾರ್ಗದರ್ಶನ ಪಡ್ಕೋಬೇಕು ಮತ್ತು ಪ್ರಾಕ್ಟೀಸ್ ಮಾಡಬೇಕು. ಏನು ರಾಬರ್ಟ್ಸನ್ಪೇಟೆ ಕ್ಲಸ್ಟರ್ ಏನಿದೆ, ಇದರಲ್ಲಿ ತುಂಬಾ ಮಕ್ಕಳು ಈಗ ನೋಡಿದ್ರೆ ಗೊತ್ತಾಗತ್ತೆ, ತುಂಬಾ ಮಕ್ಕಳು ಪಾರ್ಟಿಸಿಪೇಟ್ ಮಾಡಿದ್ರೆ. ಬೇರೆ ಕಡೆ ನಾನು ಹೋಗಿ ಬಂದಾಗ ಇಷ್ಟು ಮಕ್ಕಳು ಕಾಣ್ತಾ ಇಲ್ಲ. ಹಾಗಾಗಿ ಇಲ್ಲಿ ಕಾಂಪಿಟಿಷನ್ ಜಾಸ್ತಿ ಇದೆ. ಆ ಕಾಂಪಿಟಿಷನ್ ಅಲ್ಲಿ ನೀವು ವಿನ್ ಆಗಿದ್ದಾರೆ ಅಂದ್ರೆ ನಿಜವಾಗ್ಲೂ ನಿಮ್ಮ ನಿಜವಾಗಿರ್ತಕ್ಕಂಥ ಪ್ರತಿಭೆ ಅಂತಕ್ಕಂಥದ್ದು ಗೊತ್ತಾಗುತ್ತೆ. ಹಾಗಾಗಿ ಈ ಒಂದು ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿಯಲ್ಲಿ ಏನು ಜಡ್ಜಸ್ ಕೊಟ್ಟಿದ್ದಾರೆ ತೀರ್ಮಾನ, ಅದು ಬಹಳ ಉತ್ತಮವಾಗಿರ್ತದೆ, ಅಂಶಪಕ್ಷ ಒಂದು ನ್ಯಾಯದಂತಿರುತ್ತೆ ಅಂತಕ್ಕಂಥದ್ದು. ಕ್ಲೇ ಮಾಡ್ಲಿಂಗ್ ಅಲ್ಲಿ ಅದಕ್ಕೆ ಯಾರು ಗುರು ಇಲ್ಲ. ಬಿಜು ಪಟ್ನಾಯಕ್ ಅಂತಕ್ಕಂಥವರು ಪದ್ಮಭೂಷಣ ಅವಾರ್ಡ್ ತಗೊಂಡ್ರು. ಅಭಿನಯದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಪದ್ಮಭೂಷಣ ಅವಾರ್ಡ್ ತಗೊಂಡ್ರು, ಅವ್ರಿಗೂ ಗುರು ಇಲ್ಲ. ಕ್ರಿಕೆಟ್ ಅಲ್ಲಿ ಸಚಿನ್ ತೆಂಡೂಲ್ಕರ್ ಅವರು ಸಹ ಪದ್ಮಭೂಷಣ ಅವಾರ್ಡ್ ತಗೊಂಡ್ರು, ಅವ್ರಿಗೂ ಯಾರು ಗುರುಗಳಿಲ್ಲ, ಯಾರು ಮಾರ್ಗದರ್ಶಕರಿಲ್ಲ, ಅವರಾಗಿ ಅವರೇ ಕಲ್ತಿದ್ದು, ಅವರಿರ್ತಕ್ಕಂಥ ಪ್ರತಿಭೆ ಈಚೆ ಬಂದಿದ್ದು. ಹಾಗಾಗಿ ನಿಮ್ಮ ಒಂದು ಪ್ರತಿಭೆ ಏನಿದೆ ಅದನ್ನು ಈಚೆ ತರಬೇಕಾದ್ರೆ ನಿಮ್ಮಷ್ಟು ನೀವೇ ಕಷ್ಟಪಡಬೇಕು. ಕಷ್ಟಪಟ್ಟು ಈಗ ನೀವು ಮಾರ್ಗದರ್ಶನಕ್ಕಾಗಿ ಬೇರೆಯವ್ರನ್ನ ಆಶ್ರಯಿಸಬೇಕು. ಹಾಗಾಗಿ ಒಳ್ಳೆ ನಟರಾಗ್ಬೋದು, ಒಳ್ಳೆ ಹಾಡುಗಾರರಾಗ್ಬೋದು, ಒಳ್ಳೆ ಏಕಪಾತ್ರಾಭಿನಯ ಮಾಡ್ತಕ್ಕಂಥ ಒಂದು ಪಟುಗಳಾಗ್ಬೋದು, ಅಥವಾ ಕ್ಲೇ ಮಾಡ್ಲಿಂಗ್ ಮಾಡುವಂತ ಆಗ್ಬೋದು, ಒಳ್ಳೆ ಧಾರ್ಮಿಕ ಪಠಣ ಬೋಧಿಸ್ತಕ್ಕಂಥರಾಗ್ಬೋದು, ಅಥವಾ ಭಗವದ್ಗೀತೆ ಶ್ಲೋಕಗಳನ್ನ ಹೇಳೋರಾಗಿರ್ಬೋದು, ಅಥವಾ ಅರಬ್ಬಿ ಭಾಷೆಯಲ್ಲಿ ಧಾರ್ಮಿಕ ಪಾಠವನ್ನ ಮಾಡೋರಿರ್ಬೋದು, ಗಜಲ್ ಹೇಳೋರಿರ್ಬೋದು. ಯಾರು ಬೇಕಾದ್ರೂ ಈಗ ಏನ್ ಗೆದ್ದಿದ್ದೀರಿ, ಅವರು ತುಂಬಾ ಪ್ರಯತ್ನ ಮಾಡಿ ತರಬೇತಿಯನ್ನ ಪಡೆದು ತಾಲೂಕು ಮಟ್ಟದಲ್ಲಿ ಉತ್ತಮವಾಗಿರ್ತಕ್ಕಂಥ ಒಂದು ಪ್ರದರ್ಶನ ನೀಡಿ ಅಲ್ಲೂ ಸಹ ನೀವು ಬಹುಮಾನವನ್ನ ಗೆಲ್ಲಬೇಕು. ಕೇವಲ ಓದೋದು ಬರೆಯೋದು ಸುಲಭ ಲೆಕ್ಕಾಚಾರ ಅಲ್ಲ. ಶಿಕ್ಷಣ ಅಂದ್ರೆ ನಿಮ್ಮ ಪ್ರತಿಭೆ, ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಆಟೋಟ, ದೈಹಿಕ, ಮಾನಸಿಕ ಮತ್ತು ನಿಮ್ಮ ಈ ಸಾಂಸ್ಕೃತಿಕ ಏನು ಜ್ಞಾನ ಇದೆ ಅದು ಹೊರಚುಮ್ಮುವುದೇ ನಿಜವಾಗಿರ್ತಕ್ಕಂಥ ಶಿಕ್ಷಣ. ಈ ಶಿಕ್ಷಣಕ್ಕೆ ಬೆಳಗ್ಗಿಂದ ಇಲ್ಲಿಯವರೆಗೂ ಎಲ್ಲ ಶಿಕ್ಷಕರು ಇಲ್ಲಿ ಸಹಾಯ ಮಾಡಿ ಸಹಕಾರದೊಂದಿಗೆ ಈ ಒಂದು ಕ್ಲಸ್ಟರ್ನ CRP ಅವರಾಗಿರ್ತಕ್ಕಂಥ ಲಕ್ಷ್ಮಣ್ ಅವರು, ಅವರ ಒಂದು ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಭಾರಿ ಅಚ್ಚುಕಟ್ಟಾಗಿ ನಡೆದಿದೆ. ಹಾಗಾಗಿ ನೀವು ಈ ಒಂದು ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಕೆಲವರು ನೀವು ಬಹುಮಾನ ಗೆದ್ದಿದ್ದೀರಿ. ನಿಮಗೆ ಬಹುಮಾನ ಕೊಡ್ತಕ್ಕಂಥ ಸಮಯ ಬಂದಿದೆ. ಹಾಗಾಗಿ ಮುಂದೆ ನೀವು ಬರ್ತಕ್ಕಂಥ ಸ್ಪರ್ಧೆಗಳಲ್ಲಿ ಚೆನ್ನಾಗಿ ಭಾಗವಹಿಸಿ ತರಬೇತಿ ಪಡೆದು ಅಲ್ಲೂ ಸಹ ಬಹುಮಾನ ಗಿಟ್ಟಿಸ್ಕೋಬೇಕು ಅಂತ ಹೇಳ್ತಾ ಎಲ್ಲರಿಗೂ ಈ ಪ್ರತಿಭಾ ಮಾತನ್ನು ಮುಗಿಸ್ತೇನೆ.
ವಿದ್ಯಾರ್ಥಿಗಳು, ಆತ್ಮೀಯ ವಿದ್ಯಾರ್ಥಿಗಳೇ, ಪ್ರತಿಭಾ ಕಾರಂಜಿಯ ಒಂದು ಉದ್ದೇಶ ಏನಂದರೆ, ವಿದ್ಯಾರ್ಥಿಗಳ ಅಥವಾ ಮಕ್ಕಳಲ್ಲಿರ್ತಕ್ಕಂಥ ಸುಪ್ತ ಒಂದು ಪ್ರತಿಭೆಯನ್ನು ಅನಾವರಣಗೊಳಿಸ್ತಕ್ಕಂಥ ಒಂದು ಕಾರ್ಯಕ್ರಮವೇ ಪ್ರತಿಭಾ ಕಾರಂಜಿಯ ಒಂದು ಉದ್ದೇಶ. ಈ ಕಾರ್ಯಕ್ರಮದ ಉದ್ದೇಶ ಏನಂದರೆ, ಇದು 2002ರಲ್ಲಿ ಆಚರಣೆಯನ್ನು ತಂದರೂ ಸಹ ಇದು 2015 ಮತ್ತು 16ನೇ ಸಾಲಿನಲ್ಲಿ ರಾಜ್ಯ ಸರ್ಕಾರ ರೀತಿ ಅನುಷ್ಠಾನಕ್ಕೆ ತರಲಾಯಿತು.
ಕೂತ್ಕೊಮ್ಮ.
ಈ ಅನುಷ್ಠಾನಕ್ಕೆ ತರ್ತಕ್ಕಂಥ ಉದ್ದೇಶವೇನೆಂದರೆ, ವಿದ್ಯಾರ್ಥಿಗಳಲ್ಲಿರ್ತಕ್ಕಂಥ ಒಂದು ಗುಪ್ತ ಪ್ರತಿಭೆಗಳ ಒಂದು ಅನಾವರಣಗೊಳಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಕೇವಲ ನಗರ ಪ್ರದೇಶಗಳಲ್ಲಿರ್ತಕ್ಕಂಥ ಶಾಲೆಗಳಲ್ಲಿ ಮಾತ್ರ ನಡೆಯುತ್ತಿತ್ತು. ಇದನ್ನು ಗಮನಿಸಿದಂಥ ಸರ್ಕಾರಗಳು ಗ್ರಾಮೀಣ ಪ್ರದೇಶ ಮತ್ತು ಗ್ರಾಮೀಣ ಪ್ರದೇಶ ಹಾಗೂ ಸರ್ಕಾರಿ ಶಾಲೆಗಳಲ್ಲಿರ್ತಕ್ಕಂಥ ಮಕ್ಕಳಲ್ಲಿರ್ತಕ್ಕಂಥ ಒಂದು ಪ್ರತಿಭೆಯನ್ನು ಗುರುತಿಸಿ ಮತ್ತು ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರಿಗೆ ಒಂದು ಕೊಂಡಿಯಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದ ಮುಖಾಂತರವಾಗಿ ಸಮುದಾಯ, ಪೋಷಕರು ಮತ್ತು ಶಿಕ್ಷಕರಿಗೆ, ವಿದ್ಯಾರ್ಥಿಗಳಿಗೆ ಒಂದು ಮಾರ್ಗದರ್ಶನವನ್ನು ನೀಡ್ತಕ್ಕಂಥ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮವಾಗಿದೆ. ಇಂತಹ ಕಾರ್ಯಕ್ರಮವನ್ನು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡು ಈ ರಾಬರ್ಟ್ಸನ್ ಪೇಟೆಯ ಕ್ಲಸ್ಟರ್ನಲ್ಲಿ ಬರ್ತಕ್ಕಂಥ ಎಲ್ಲ ಹಿರಿಯ ಕಿರಿಯ ಮತ್ತು ಪ್ರೌಢಶಾಲೆಯ ಮತ್ತು ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು ಆಗಮಿಸಿ ತಮ್ಮದೇ ಆಗಿರ್ತಕ್ಕಂಥ ಪ್ರತಿಭೆಗಳನ್ನು ಇಲ್ಲಿ ಅನಾವರಣಗೊಳಿಸಿದ್ರಿ. ಅದನ್ನು ಆ ಕಾರ್ಯಕ್ರಮ ಇವತ್ತಿಗೆ ಒಂದು ರೀತಿ ಬಹಳ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ನಡೆಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ಸಹಕಾರವನ್ನು ನೀಡಿ ಯಶಸ್ವಿಗೊಳಿಸಿದಂಥ ತಮ್ಮೆಲ್ಲರಿಗೂ ವಂದಿಸುತ್ತಾ ಈ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮುಂದಿನ ಸ್ಪರ್ಧೆ ದೇಶಭಕ್ತಿ ಗೀತೆ. ಪ್ರಥಮ ಬಹುಮಾನ ಸಾಯಿ ದರ್ಶಿನಿ, ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ, ಸ್ವರ್ಣನಗರ. ಸಾಯಿ ದರ್ಶಿನಿ. ತೃತೀಯ ಬಹುಮಾನ
ಈ ಕಡೆ, ಈ ಕಡೆ ನೋಡಿ.
ಸಾಫಿಯಾ ಖಾನ್. ದ್ವಿತೀಯ ಬಹುಮಾನ ಮುಂದಿನ ಸ್ಪರ್ಧೆ ಕತೆ ಹೇಳುವುದು. ಪ್ರಥಮ ಬಹುಮಾನ ಕುಂದನಾ ಗೌತಮನ್. ದ್ವಿತೀಯ ಬಹುಮಾನ, ಬೇಗ ಬನ್ನಿ ಮಕ್ಕಳೇ. ತೃತೀಯ ಬಹುಮಾನ ಜಾನವಿಕಾ, ಲಿಟಲ್ ಮಾಸ್ಟರ್ ಸ್ಕೂಲ್.
ಹಸೀನ್ ದ್ವಿತೀಯ ಬಹುಮಾನ. ತೃತೀಯ ಬಹುಮಾನ ಜಾನ್ವಿಕಾ. ಜಿಬಿಎಚ್ಪಿಎಸ್ ಸ್ವರ್ಣ ಸುವರ್ಣ ಸಾರಿ ಸಲ್ಡಾನ ಶಾಲೆ ಅಂಜಲಿ. ತೃತೀಯ ಬಹುಮಾನ ಮಧುಸೂದನ. ಮುಂದಿನ ಸ್ಪರ್ಧೆ
ವರಲಕ್ಷ್ಮಣ, ಎರಡೆರಡು ಸಲ ಹೇಳಿ.
ಮೊಹಮ್ಮದ್ ಶಾಹೀನ್, ಸೆಂಟ್ ಚಾರ್ಲ್ಸ್ ಶಾಲೆ. ಮಹವೇಶ್ ಫಾತಿಮಾ, ವಿವೇಕಾನಂದ ಶಾಲೆ. ಮುಂದಿನ ಸ್ಪರ್ಧೆ ಧಾರ್ಮಿಕ ಪಠಣ ಸಂಸ್ಕೃತ.
ಅಲ್ಲಿ ಹಾಕೋಣ ಮುಖ.
Thank you sir, thank you very much sir.
ಮಾತನಾಡೋದಿಲ್ಲ, ನಿಶ್ಶಬ್ದವಾಗಿದ್ರೆ ಎರಡೇ ನಿಮಿಷ, ಜಾಸ್ತಿ ಮಾತನಾಡೋದಿಲ್ಲ. ಏನು ಈ ದಿನ ರಾಬರ್ಟ್ಸನ್ ಪೇಟೆ ಕ್ಲಸ್ಟರ್ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂತಹ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿಯ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಈ ಶಾಲೆಯ ಪ್ರಾಂಶುಪಾಲರಾಗಿರ್ತಕ್ಕಂಥ ನಾಗರಾಜನ್ ಸರ್ ಅವರೇ, ಉಪ ಪ್ರಾಂಶುಪಾಲರಾಗಿರ್ತಕ್ಕಂಥ ದಿನೇಶ್ ಸರ್ ಅವರೇ, ನಮ್ಮ ಶ್ರೀನಿವಾಸ್ ಅವರೇ, ಗಂಗಾಧರ್ ಸರ್ ಅವರೇ, ಮತ್ತೆ ನಮ್ಮ ಕೆಜಿಎಫ್ ನಲ್ಲಿ ಅತಿ ದೊಡ್ಡ ಒಂದು ಕ್ಲಸ್ಟರ್ ಅಂದ್ರೆ ಅದು ರಾಬರ್ಟ್ಸನ್ ಪೇಟೆ ಕ್ಲಸ್ಟರ್. ಯಾಕಂದ್ರೆ ಇಲ್ಲಿ ಶಾಲೆಗಳು ಹೆಚ್ಚು. ಇಷ್ಟು ಎಲ್ಲಾ ಶಾಲೆಗಳನ್ನ ಸಂಯೋಜಿಸಿ ಇಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಕ್ಕಂಥದ್ದು ಬಹಳ ಒಂದು ಕಷ್ಟಕರವಾಗಿರ್ತಕ್ಕಂಥ ಕೆಲಸ. ಅಂತ ಒಂದು ಕೆಲಸವನ್ನ ಬಹಳ ಅಚ್ಚುಕಟ್ಟಾಗಿ ಏನೆಲ್ಲ ಮಾಡಬೇಕು ಇಲ್ಲಿ ಆಯೋಜನೆಯನ್ನ ಮಾಡಿರ್ತಕ್ಕಂಥ ಈ ಕ್ಲಸ್ಟರ್ನ ಸಿಆರ್ಪಿಗಳಾಗಿರ್ತಕ್ಕಂಥ ಲಕ್ಷ್ಮಣ್ ಸರ್ ಅವರೇ ಹಾಗೂ ಅವರಿಗೆ ಸಹಕಾರ ನೀಡಿರ್ತಕ್ಕಂಥ ದಿನೇಶ್ ಸರ್ ಅವರೇ, ಮತ್ತೆ ಏನು ಮಕ್ಕಳನ್ನ ಇಷ್ಟೊಂದು ಅದ್ಭುತವಾಗಿ ಅವರಲ್ಲಿ ಇರ್ತಕ್ಕಂಥ ಪ್ರತಿಭೆಗಳಿಗೆ ತಕ್ಕ ಹಾಗೆ ಅವರನ್ನ ತಯಾರು ಮಾಡಿ ಇಲ್ಲಿಗೆ ಕರ್ಕೊಂಡು ಬಂದಿರತಕ್ಕಂತಹ ಎಲ್ಲ ನನ್ನ ಶಿಕ್ಷಕ ಬಂಧುಗಳೇ ಮತ್ತೆ ಪ್ರೀತಿಯ ವಿದ್ಯಾರ್ಥಿಗಳೇ, ಯಾವಾಗಲೂ class, board, marks, marks card ಇವುಗಳ ಮಧ್ಯೆಯಲ್ಲೇ ಇರ್ತೀವಿ ನಾವು ಯಾವಾಗ್ಲೂ. ಆದ್ರೆ ಅವುಗಳನ್ನೆಲ್ಲ ದಾಟಿ ನಿಮ್ಮಲ್ಲಿ ಯಾವುದೋ ಒಂದು ಪ್ರತಿಭೆ ಇರುತ್ತೆ. ಆ ಪ್ರತಿಭೆಯನ್ನ ಗುರುತಿಸಿ ನಿಮ್ಮಲ್ಲಿ ಆ ಪ್ರತಿಭೆಯನ್ನ ಬೆಳೆಸ್ತಕ್ಕಂಥ ಒಂದು ಕಾರ್ಯಕ್ರಮನೇ ಸರ್ಕಾರದ ಈ ಕಾರ್ಯಕ್ರಮ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ. ಸೊ ನಿಮ್ಮಲ್ಲಿರ್ತಕ್ಕಂಥ ಪ್ರತಿಭೆಗಳನ್ನ ಬೇರೆ ಯಾರು ಗುರುತಿಸಲ್ಲ, ಶಿಕ್ಷಕರು ಮಾತ್ರ ಗುರುತಿಸ್ತಾರೆ. ಅವರು ಗುರುತಿಸಿ ಅದನ್ನ ಇಂಥ ವೇದಿಕೆಗಳಲ್ಲಿ ನಿಮ್ಮ ಒಂದು ಪ್ರತಿಭೆಯನ್ನ ಪ್ರದರ್ಶನ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ಅದನ್ನ ಮತ್ತೆ ಮುಂದೆ ತಾಲೂಕು, ನೀವು ಇಲ್ಲಿ ಏನು ಪ್ರಥಮ, ದ್ವಿತೀಯ, ತೃತೀಯ ಪಡ್ಕೊಂತೀರಾ, ಕೆಲವೊಂದು ಪ್ರಥಮ ಮತ್ತು ಕೆಲವೊಂದು ದ್ವಿತೀಯ ಏನಾಗ್ತೀರಾ, ನೀವೆಲ್ಲ ತಾಲೂಕು ಹಂತಕ್ಕೆ ಹೋಗ್ತೀರಾ, ಅಲ್ಲಿಂದ ಜಿಲ್ಲಾ ಮಟ್ಟಕ್ಕೆ ಹೋಗ್ತೀರಾ, ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟಕ್ಕೆ ಹೋಗ್ತೀರಾ. ಸೊ ನಿಮ್ಮ ಪ್ರತಿಭೆಗೆ ತಕ್ಕಾಗಿರ್ತಕ್ಕಂಥ ಒಂದು ವೇದಿಕೆ ಈ ಒಂದು ಪ್ರತಿಭಾ ಕಾರಂಜಿ. ತಾವೆಲ್ಲರೂ ಕೂಡ ಏನು ಬೆಳಗ್ಗೆಯಿಂದ ಕಳೆದ ಒಂದು ವಾರ 15 ದಿನದಿಂದ ಪ್ರಿಪೇರ್ ಆಗಿರ್ತೀರಾ. ಇವತ್ತು ಬೆಳಗ್ಗೆಯಿಂದ ನಿಮ್ಮ ಪ್ರತಿಭೆಯಲ್ಲಿ ಪ್ರದರ್ಶನ ಮಾಡಿರ್ತೀರಾ. ಇಲ್ಲಿ ಬಹುಮಾನ ಬಂದಿರತಕ್ಕಂಥವ್ರು ಒಂದೆಡೆ ಆದ್ರೆ, ಬಹುಮಾನ ಬರ್ದೇ ಇರ್ತಕ್ಕಂಥವ್ರು ಮಕ್ಕಳು ಇದ್ದೀರಾ. ಸೊ ನೀವು ಮುಂದಿನ ದಿನಗಳಲ್ಲಿ ನಿಮ್ಮ ಪ್ರತಿಭೆ ಎಲ್ಲಿ, ನಿಮ್ಮ ಪ್ರತಿಭೆಯಲ್ಲಿ ಅಂದ್ರೆ ನಿಮ್ಗೆ ಬಹುಮಾನ ಎಲ್ಲಿ ಬರ್ಲಿಲ್ಲ, ಯಾಕೆ ಬರ್ಲಿಲ್ಲ ಅಂತಕ್ಕಂಥದ್ದನ್ನ ನಿಮ್ಮ ಶಿಕ್ಷಕರ ಜೊತೆ ಸಮಾಲೋಚನೆ ಮಾಡಿ ಮುಂದಿನ ದಿನಗಳಲ್ಲಿ ನೀವು ಕೂಡ ಬಹುಮಾನ ಪಡೆಯುವಂತ ರೀತಿಯಲ್ಲಿ ಪ್ರಯತ್ನವನ್ನ ಮಾಡಿ, ನಿಮ್ಮ ಶಿಕ್ಷಕರ ಸಹಕಾರವನ್ನ ತಗೊಳ್ಳಿ. ಏನು ಇವತ್ತು ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಆಗಿದೆ ಅಂತ ನಾನು ಭಾವಿಸ್ತಾ, ಈಗ ಇದು ಬಹುಮಾನ ಕೊಡ್ತಕ್ಕಂಥ ಒಂದು ಕಾರ್ಯ, ಒಂದು ಸಮಯ. ಹಾಗಾಗಿ ತಾವೆಲ್ಲರೂ ಕೂಡ ಕುತೂಹಲದಿಂದ ಕಾಯ್ತಾ ಇದ್ದೀರಾ. ಏನು ನಿಮ್ಗೆಲ್ರಿಗೂ ಶುಭ ಆಗ್ಲಿ ಅಂತ ತಮ್ಮೆಲ್ಲರಿಗೂ ಶುಭ ಹಾರೈಸ್ತಾ, ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕ್ಲಸ್ಟರಿನ ಹಂತದಲ್ಲಿ ಪ್ರತಿಭಾ ಕಾರಂಜಿ ಹಮ್ಮಿಕೊಂಡಿದ್ದು, ವಿಶೇಷವಾಗಿ ನಮ್ಮ ರಾಬರ್ಟ್ಸನ್ ಪೇಟೆ ಕ್ಲಸ್ಟರ್ನಲ್ಲಿ ಎಲ್ಲ ಸರ್ಕಾರಿ ಮತ್ತು ಅನುದಾನಿತ ಮತ್ತು ಖಾಸಗಿ ಶಾಲೆಯ ಎಲ್ಲ ವಿದ್ಯಾರ್ಥಿಗಳು ಭಾಗವಹಿಸಿ ಅತ್ಯುತ್ತಮವಾಗಿ ನಿಮ್ಮ ಒಂದು ಪ್ರದರ್ಶನವನ್ನು ನೀಡಿದ್ದೀರಿ. ಈ ಒಂದು ಕಾರ್ಯಕ್ರಮ ಹಿಂದಿನ ಕಾಲದಲ್ಲಿ ಏನಪ್ಪಾ ಅಂದ್ರೆ ನಾಟಕಗಳು, ಹರಿಕತೆ ಆ ರೀತಿ ಹಳ್ಳಿಗಳಲ್ಲಿ ನಡೀತಾ ಇತ್ತು ಈ ನಾವು ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮಗಳು. ಆದರೆ ಸರ್ಕಾರ ಹೆಚ್ಚಿನ ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ಹೊರಹೊಮ್ಮಬೇಕು ಅಂತಕ್ಕಂಥ ದಿಸೆಯಲ್ಲಿ ಸರ್ಕಾರದವರು ಎಲ್ಲರಿಗೂ ಭಾಗವಹಿಸ್ತಕ್ಕಂಥ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ನೀವು ಏನ್ ಮಾಡ್ತೀರಿ? ಇವತ್ತು ನಮ್ಮ ದರ್ಶನ, ಇವತ್ತು ಬಂದಿರತಕ್ಕಂಥ ವೇಷಭೂಷಣಗಳನ್ನ ಧರಿಸಿ, ಛದ್ಮವೇಷ ಧರಿಸಿರ್ತಕ್ಕಂಥದ್ದು, ಭರತನಾಟ್ಯ ಮಾಡಿರ್ತಕ್ಕಂಥದ್ದು, ರಂಗೋಲಿ ಹಾಕಿರ್ತಕ್ಕಂಥದ್ದು, ಮತ್ತೆ ನಮ್ಗೆ ಏನೆಲ್ಲ ವಿಷಯಗಳು ಇವತ್ತು ನಮ್ಮ ತಲೆಯಲ್ಲಿದೆ, ಆ ವಿಷಯಗಳನ್ನ ಹೊರಹೊಮ್ಮಿಕೋದಕ್ಕೆ ಒಂದು ಒಳ್ಳೆಯ ಒಂದು ಅವಕಾಶವಾಗಿದೆ. ಅದಕ್ಕೋಸ್ಕರ ನೀವೆಲ್ಲ ಭಾಗವಹಿಸಿದ್ದೀರಾ. ಇನ್ನೂ ಮುಂದೆ ಒಳ್ಳೆಯ ಒಂದು ಭಾಗವಹಿಸಿರ್ತಕ್ಕಂಥ ಮಕ್ಕಳು ಇನ್ನೀ ಪ್ರತಿಭೆಯಲ್ಲಿ ಉತ್ತೀರ್ಣರಾಗಿರ್ತಕ್ಕಂಥವ್ರು ಪ್ರಥಮ ಬಹುಮಾನ ಇರ್ತಕ್ಕಂಥ ತಾಲೂಕು ಮಟ್ಟಕ್ಕೆ ಹೋಗಿ ಪ್ರಶಸ್ತಿನ ಪಡೆಯೋದಕ್ಕೆ ನೀವು ಸಿದ್ಧರಾಗಿರ್ತೀರಿ. ನಿಮಗೆ ಒಳ್ಳೆಯದಾಗ್ಲಿ, ಶುಭವಾಗ್ಲಿ ಅಂತ ಹೇಳ್ತಾ, ಮತ್ತೆ ನಮ್ಮ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಸೊಗಸಾಗಿ ಮೂಡಿ ಬಂದಿದೆ. ಅದಕ್ಕೆಲ್ಲ ಮೂಲ ಕರ್ತ ಯಾರಪ್ಪ ಅಂದ್ರೆ ನೀವೇ. ವಿದ್ಯಾರ್ಥಿಗಳು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಇವತ್ತು ಇಷ್ಟು ಹೊತ್ತವರೆಗೂ ನೀವಿದ್ದು ನಮ್ಮ ಭಾಷಣವನ್ನು ನೀವು ಕೇಳ್ತಕ್ಕಂಥ ಆಸಕ್ತಿ ಇಲ್ಲ. ನಿಮ್ಗೆ ಏನಪ್ಪಾ ಅಂದ್ರೆ ಬಹುಮಾನ ಬರಬೇಕು, ನಮ್ಮ ಪ್ರಶಸ್ತಿ ಬರಬೇಕು, ತಗೊಂಡು ಹೋಗ್ಬೇಕು ಅಂತಕ್ಕಂಥದ್ದು. ಇವತ್ತು ಸೋತಿರ್ತಕ್ಕಂಥವ್ರು ಮುಂದಿನ ದಿನದಲ್ಲಿ, ಮುಂದಿನ ವರ್ಷ ನೀವು ಬಹುಮಾನ ಪಡ್ಕೊಳ್ಳೋಕೆ ಆಸಕ್ತಿ ಇರ್ತದೆ. ಬರೀ ಗೆದ್ದವರೇ ಅಂತಲ್ಲ, ಒಂದು ನಾಟಕ ಅಥವಾ ಆಟ, ಒಂದು ಕ್ರೀಡೆ ಅಂದಾಗ ಸೋಲು ಗೆಲುವು ಅಂತಕ್ಕಂಥದ್ದು ಇರ್ತದೆ. ಆದ್ರೆ ಇವಾಗ ಸೋತಿರ್ತಕ್ಕಂಥವ್ರು ಬೇಜಾರು ಪಡ್ಕೊಂಡು ಹೋಗ್ಬಾರ್ದು, ಖುಷಿಯಿಂದ ಹೋಗ್ಬೇಕು. ನಾನೇ ಮಾಡಿರೋದು ಏನೋ ತಪ್ಪಿದೆ, ನನ್ನ ತಪ್ಪನ್ನು ನಾನು ತಿದ್ದುಕೊಂಡು ಮುಂದಿನ ವರ್ಷದಲ್ಲಿ ಸದಾ ಚೆನ್ನಾಗಿ ನಾನು ಕಾರ್ಯಕ್ರಮವನ್ನ ಭಾಗವಹಿಸಿ ಪ್ರಥಮ ಸ್ಥಾನಕ್ಕೆ ನಾನು ಬರ್ತೀನಿ ಅಂತಕ್ಕಂಥ ಗುರಿಯನ್ನು ಇಟ್ಕೋಬೇಕಂತ ನಿಮಗೆ ಒಂದು ಕಿವಿ ಮಾತನ್ನು ಹೇಳ್ತಾ, ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.